ಶಾಲೆಗೆ ಪ್ರತಿದಿನ ಕುಡಿದುಕೊಂಡು ಬರ್ತಾ ಇದ್ದಂತಹ ಶಿಕ್ಷಕನನ್ನ ವಿದ್ಯಾರ್ಥಿಗಳೆಲ್ಲ ಸೇರಿ ಚಪ್ಪಲಿಯಲ್ಲಿ ಹೊಡೆದು ಕಳಿಸಿರುವಂತಹ, ವಾಪಸ್ ಅಟ್ಟಿಸಿರುವಂತಹ ಘಟನೆ ನಡೆದಿರುವಂಥದ್ದು. ಇನ್ನು ಈ ಒಂದು ಘಟನೆ ಏನಿದೆ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳಷ್ಟಿದಾವೆ. ಆ ವಿಡಿಯೋ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಗುರುದೇವೋ ಅಂತ ಏನು ನಾವು ಭಾರತದಲ್ಲಿ ಅವರನ್ನ ಪೂಜೆ ಮಾಡ್ತೀವಿ, ಅಂದ್ರೆ ಗುರುಗಳನ್ನ ದೇವರಿಗೆ ಹೋಲಿಸಿ ಪೂಜೆಯನ್ನ ಮಾಡ್ತೀವಿ, ನಮಗೆ ಮಾರ್ಗದರ್ಶಕರು ಅಂತ ಹೇಳ್ತೀವಿ, ನಮಗೆ ದಾರಿದೀಪವನ್ನ ಕೊಡೋರು ಅಂತ ಹೇಳ್ತೀವಿ. ಆದ್ರೆ ಅಂತಹ ಶಿಕ್ಷಕರು, ಅಂತಹ ಗುರುಗಳು, ಅಂತಹ ಮಾರ್ಗದರ್ಶಕರೇ ಇದೀಗ ಅಡ್ಡದಾರಿಯನ್ನ ಹಿಡಿದ್ರೆ ಅಡ್ಡದಾರಿ ಹಿಡಿದವರನ್ನ ಸರಿದಾರಿಗೆ ತರೋದಕ್ಕೆ ಮಕ್ಕಳು ಕೂಡ ಪ್ರಯತ್ನವನ್ನ ಪಡ್ತಾರೆ, ಅವರು ಕೂಡ ರೊಚ್ಚಿಗೇಳ್ತಾರೆ ಅನ್ನುವಂತಹ ವಿಚಾರ ಇದೀಗ ಬಹಿರಂಗವಾಗಿರುವಂಥದ್ದು. ಇನ್ನು ಪ್ರತಿದಿನ ಕೂಡ ಶಿಕ್ಷಕ ಶಾಲೆಗೆ ಸರಿಯಾಗಿ ಕುಡಿದುಕೊಂಡು ಬರ್ತಾ ಇದ್ದ, ಅವಾಚ್ಯ ಶಬ್ದಗಳನ್ನ ಬಳಸಿ ಮಕ್ಕಳಿಗೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಕಂಠ ಪೂರ್ತಿ ಕುಡಿದುಕೊಂಡು ಶಾಲೆಗೆ ಬಂದಂತಹ ಶಿಕ್ಷಕನನ್ನ ವಿದ್ಯಾರ್ಥಿಗಳು ಚಪ್ಪಲಿಯಿಂದ ಹೊಡೆದು ಓಡಿಸಿರುವಂತಹ ಘಟನೆ Chhattisgarh ದ ಬಸ್ತಾರ್ನ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂತದ್ದು. ಇನ್ನು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಪಾಠ ಕಲಿಸಬೇಕಾಗಿದ್ದ ಶಿಕ್ಷಕನಿಗೆ ಇಲ್ಲಿ ವಿದ್ಯಾರ್ಥಿಗಳು ಪಾಠವನ್ನ ಕಲಿಸ್ತಾ ಇದ್ದಾರೆ. ಇದೀಗ ಈ ವಿಡಿಯೋ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.